ಹಾಯ್ ಹಲೋ ಹೋಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾವು ಮಾಡುವಂತಹ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ಆಗಿ ಬಂದು ನಿಮಗೆ ತಲುಪುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇವತ್ತು ಭವಾನಿನೂ ಕೂಡ ವ್ಲಾಗ್ಗೆ ಜಾಯ್ನ್ ಆಗಿದ್ದಾಳೆ. ಹಾಯ್.
ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ.
ಏನಪ್ಪ ಇವತ್ತಿಬ್ಬರು ಒಟ್ಟಿಗೆ ವಿಡಿಯೋ ಮಾಡ್ತಾ ಇದ್ದೀವಿ ಅಂದರೆ, ನಾವಿವತ್ತು ನಮ್ಮ Introduction ವಿಡಿಯೋನ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀವಿ.
ಯಾಕೆ ನಾವು ಇಷ್ಟು ದಿನದಿಂದ Introduction ಕೊಟ್ಟಿಲ್ಲ ಅಂದರೆ, ನಾವು ಅಟ್ಲೀಸ್ಟ್ 100 ಸಬ್ಸ್ಕ್ರೈಬ್ ಆದರೂ ಆಗಲಿ ಅಂತ ವೇಟ್ ಮಾಡ್ತಾಯಿದ್ವಿ. ಈಗ ಆಗಿದೆ, 100 ಮೇಲೆ ಆಗಿದೆ. ಹಾಗಾಗಿ ಇವಾಗ Introduction ವಿಡಿಯೋ ಕೊಟ್ಬಿಡೋಣ ಅಂತ ಹೇಳಿ ಕೊಡ್ತಾಯಿದ್ದೀವಿ.
ತುಂಬಾ ಡಿಲೇ ಆಗೋಗಿದೆ, ಯಾಕಂದರೆ ನಾವಿಬ್ಬರು ಒಟ್ಟಿಗೆ ಇದ್ದಾಗ ಮಾಡೋಣ ಅಂದ್ಕೊಂಡಿದ್ವಿ. ಅದಾದಮೇಲೆ ಹಿಂದೆ ಅವಳಿಗೆ ಡೆಲಿವರಿ ಆಯಿತು. ಸೊ ಅವಳ ಅಮ್ಮನ ಮನೆಗೆ ಬಂದು ನಾನು ಅಲ್ಲಿದ್ದೆ. ಸೊ ಇಬ್ಬರೂ ಕೂಡ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಸೊ ಅದಕ್ಕೆ ಇವಾಗ ನಾನು ಹೆಂಗಿದ್ರು ಅಮ್ಮನ ಮನೆಗೆ ಬಂದಿದ್ದೆ ಅಂತ ಹೇಳಿ, ಹಾಗೆ ನಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಲೂ ಕೂಡ ಕೇಳ್ತಾಯಿದ್ರು, Introduction ವಿಡಿಯೋ ಮಾಡಿ ನಿಮ್ಮ ಮುಖಾನ ತೋರಿಸಿ ಎಲ್ರಿಗೂ ಎಲ್ಲ ಹೇಳ್ತಾಯಿದ್ರು. ಸೊ ಅದಕ್ಕೆ ಮಾಡೋಣ ಅಂತ ಹೇಳಿ ಈಗ ಮಾಡ್ತಾಯಿದ್ದೀವಿ. ಈಗ ಅದು ಕಾಲ ಕೂಡ ಬಂದಿದೆ ಇಬ್ರಿಗೂ ಮಾಡಬೇಕು ಅಂತ.
ನಾವು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಕು ಅನ್ನೋ ಒಂದು ಐಡಿಯಾನೇ ಇರಲಿಲ್ಲ. ನಮ್ಮ ಫ್ಯಾಮಿಲಿ ಎಲ್ಲ ಸಪೋರ್ಟ್ ಮಾಡಿದ್ರು ಮಾಡಿ ಅಂತ ಹೇಳಿ, ಹಂಗಾಗಿ ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು.
ನಾವು ಅಂದರೆ ಫಸ್ಟು ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೆ, ಲಡ್ಡು ಹೆಸರಲ್ಲಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೆ. ಬಟ್ ಏನು ವೀಡಿಯೋಸ್ ಹಾಕಿರಲಿಲ್ಲ, ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಅಷ್ಟೇ. ಅದಾದಮೇಲಿಂದ ಯಾಕೆ ಪಾಪದ ಮಾಡೋ ಬದಲು ನಾವಿಬ್ಬರು ಒಟ್ಟಿಗೆ ಸೇರಿ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಮಾಡೋಣ ಅಂತ ಹೇಳಿ ಇಬ್ಬರು ಡಿಸೈಡ್ ಮಾಡಿದ್ವಿ. ನಾವು ಸ್ಟಾರ್ಟ್ ಮಾಡಿದ್ದು ಫೆಬ್ರವರಿ ಮಂತಲ್ಲಿ ಅನಿಸುತ್ತೆ, ಡೇಟ್ ಮರ್ತೋಗಿದೆ, ಫೆಬ್ರವರಿ ಮಂತಲ್ಲಿ ಸ್ಟಾರ್ಟ್ ಮಾಡಿದ್ದು. ಸೊ ಸ್ಟಾರ್ಟ್ ಮಾಡಿದ್ವಿ, ಎಲ್ಲ ಸಪೋರ್ಟು, ಫ್ಯಾಮಿಲಿ ಸಪೋರ್ಟು ಕೂಡ ಹಾಗೆ ಸಿಕ್ತು ನಮಗೆ. ಎಲ್ಲರೂ ಕೂಡ ತುಂಬ ಸಪೋರ್ಟ್ ಮಾಡಿದ್ರು, ಮಾಡಿ ಎಲ್ಲ ರೀತಿ.
ಎಲ್ರದ್ದು ಸಪೋರ್ಟ್ ಸಿಕ್ತು. ಹಂಗಾಗಿ ಇವಾಗ ವೀಡಿಯೋ ಎಲ್ಲ ಅಪ್ಲೋಡ್ ಮಾಡ್ತಾಯಿದ್ದೀವಿ. ಹಾಗೆ ನಮ್ಮ ಚಾನಲ್ನ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ, ಚೆನ್ನಾಗಿ ನಡೀತಾ ಇದೆ. ಹಾಗೆ ನಿಮ್ಮ ಸಪೋರ್ಟು ಮುಖ್ಯ ಇದೆ. ಹಂಗಾಗಿ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮತ್ತು ಕಮೆಂಟ್ ಮಾಡಿ. ಇನ್ನು ಯಾವ್ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ.
ಯಾರೋ ಕೇಳಿದರು ನಮಗೆ PCOD ಬಗ್ಗೆ ವ್ಲಾಗ್ ಮಾಡಿ ಅಂತ, ಅವ್ರಿಗೆ ಮಾಡಿ ಹಾಕಬೇಕಾಗಿತ್ತು, ತುಂಬಾ ಲೇಟಾಗಿ ಹೋಗಿದೆ. ಸೊ ಅದನ್ನು ಈ ವೀಕ್ ಒಳಗೆ ಮಾಡಿ ಹಾಕ್ತೀವಿ ನೋಡಿ. ಆ ವ್ಲಾಗ್ನು ಕೂಡ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ತುಂಬ ಸಪೋರ್ಟ್ ಮಾಡಿದ್ರೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ, ನಾವು ಕೂಡ ಬೇರೆ ಬೇರೆ ರೀತಿಯಾಗಿ ವೀಡಿಯೋಸ್ ಎಲ್ಲ ಮಾಡಿ ಹಾಕ್ತೀವಿ.
ನನ್ನ ಹಸ್ಬೆಂಡ್ ನೇಮ್ ಬಂದು ಭರತ್ ಅಂತ. ಜಶ್ವಿತು ನನ್ನ ಮೊದಲನೇ ಮಗ. ಹಾಗೆ ಲಾಸ್ಟ್ ಎರಡು ವ್ಲಾಗಲ್ಲಿ ಪಾಪು ತೋರಿಸಿದ್ವಲ್ಲ, ಅವನು ಎರಡನೇ ಪಾಪು. ಎರಡನೇ ಪಾಪುಗೆ ಇವಾಗ 2 ತಿಂಗಳು. ಹಾಗೆ ಪ್ರಿಯಾಂಕನ ಮಗ
ಲಡ್ಡು ಅಂತ ಕರಿತೀವಲ್ಲ, ಅವನ ಹೆಸರು ಪೆಟ್ ನೇಮ್ ಬಂದು ಲಡ್ಡು, ಅವನ ಹೆಸರು ಬಂದು ಯಶಿತ್ ಅಂತ. ನನಗೆ ಅವನು ಒಬ್ಬನೇ ಮಗ ಇರೋದು. ನನ್ನ ಹಸ್ಬೆಂಡ್ ನೇಮ್ ಬಂದು ಶರತ್ ಅಂತ. ಎಲ್ಲರೂ ನೋಡಿದಿರ ವ್ಲಾಗಲ್ಲಿ. ಭಾವನ ಕೂಡ ಜಾಸ್ತಿ ನೋಡಿಲ್ಲ, ಅವರು ಸ್ವಲ್ಪ ವ್ಲಾಗಲ್ಲಿ ಕಾಣಿಸ್ಕೊಳ್ಳೋಕೆ ಇಷ್ಟಪಡಲ್ಲ. ಈಗ ಮೊನ್ನೆ ವ್ಲಾಗ್ ಹಾಕಿದ್ವಲ್ಲ ವ್ಯಾಕ್ಸಿನೇಷನ್ ವ್ಲಾಗಲ್ಲಿ ಅವರಿದ್ದಾರೆ. ಸೊ ನಮ್ಮ ಇಬ್ಬರದ್ದು ಜರ್ನಿ ಹೇಗೆ ಅಂತ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಕೊನೆ ತನಕ ವಿಡಿಯೋನ ನೋಡಿ. ಹೇಗೆ ಇಬ್ಬರದ್ದು ಮದುವೆ ಆಯಿತು, ಫಸ್ಟ್ ಅಕ್ಕನ ಮದುವೆ ಆದಮೇಲೆ ನನ್ನ ಮದುವೆ ಆಗಿದ್ದು, ಹೇಗಿಬ್ಬರು ಒಂದೇ ಮನೆಗೆ ಮದುವೆ ಆಗಿದ್ದೀವಿ ಅಂತ ಈ ವ್ಲಾಗ್ನ ಕೊನೆಯಲ್ಲಿ ಹೇಳ್ತೀವಿ. ಸ್ಕಿಪ್ ಮಾಡದೆ ನಮ್ಮ ವ್ಲಾಗ್ನ ನೋಡಿ ಅಂತ ಹೇಳ್ತೀನಿ.
ನಾವಿಬ್ಬರು ಅಕ್ಕ ತಂಗಿರು, ಇಬ್ಬರು ಒಂದೇ ಮನೆಗೆ ಮದುವೆ ಆಗಿರೋದು. ಅಣ್ಣ ತಮ್ಮ ಅಕ್ಕ ತಂಗಿ ಇಬ್ಬರು ಒಂದೇ ಮನೆಗೆ ಮದುವೆ ಆಗಿರೋದು. ನಮ್ಮ ಅಪ್ಪ ಅಮ್ಮಂಗೆ ಇಬ್ಬರು ಹೆಣ್ಮಕ್ಳು, ನಮ್ಮ ಅತ್ತೆ ಮಾವಂಗೆ ಇಬ್ಬರು ಗಂಡು ಮಕ್ಕಳು. ಇದೊಂಥರ ಕೋ ಇನ್ಸಿಡೆನ್ಸ್ ಅಂತ ಹೇಳ್ಬೋದು. ಫಸ್ಟ್ ನನ್ನ ಮದುವೆ ಆಯ್ತಲ್ಲ, ಆಮೇಲೆ ಪ್ರಿಯಾಂಕಂಗೆ ಪ್ರಪೋಸಲ್ಸ್ ಬರ್ತಿತ್ತು ಸೆಕೆಂಡ್ PU ಎಲ್ಲ ಆದಮೇಲೆ. ಅಲ್ಲಿ ನಮ್ಮ ಮೈದನ್ಗೂ ನೋಡ್ತಾಯಿದ್ರು, ಶರತ್ ಅವ್ರಿಗೆ ಹುಡುಗಿನ ನೋಡ್ತಾಯಿದ್ರು. ಆವಾಗ ನಾನು ಮತ್ತು ಭರತ್ ಅವ್ರು ಇಬ್ಬರು ಮಾತಾಡ್ಕೊಂಡ್ವಿ, ಯಾಕೆ ಇವರಿಬ್ಬರನ್ನೇ ಮದುವೆ ಮಾಡಿಸ್ಬಾರ್ದು ಅಂತ ಹೇಳ್ಕೊಂಡು ಮಾತಾಡ್ಕೊಂಡ್ವಿ ನಾವಿಬ್ಬರು. ಅದಾದಮೇಲೆ ನಾನು ನಮ್ಮ ಅಪ್ಪ ಅಮ್ಮನ ಹತ್ರ ಮಾತಾಡಿದೆ, ಭರತ್ ಅವರು ಅವ್ರ ಅಪ್ಪ ಅಮ್ಮನ ಹತ್ರ ಮಾತಾಡಿದ್ರು. ಅದಾದಮೇಲೆ ಇವರಿಬ್ಬರ ಹತ್ರ ಭರತ್ ಅವರು ಶರತ್ ಅವ್ರ ಹತ್ರ ಕೇಳಿದ್ರು, ಈ ರೀತಿ ಮದುವೆ ಆಗ್ತೀರಾ ಅಂತ. ನಾನು ಪ್ರಿಯಾಂಕನ ಕೇಳಿದೆ. ಆವಾಗ ಅಪ್ಪ ಅಮ್ಮ ಎಲ್ಲ ಏನು ಹೇಳ್ತಾರೆ ಅದೇ ರೀತಿ ಆಗಲಿ ಅಂತ ಹೇಳಿದ್ರು. ಆಮೇಲೆ ಶಾಸ್ತ್ರ ಎಲ್ಲ ಕೇಳಿದ್ರು, ಆವಾಗ ಎಲ್ಲ ಸರಿ ಹೋಯ್ತು. ಹಂಗಾಗಿ ಇವರಿಬ್ಬರು ಮದುವೆ ಆಯಿತು.
ತುಂಬ ಜನ ಅಂದ್ಕೊಂಡವ್ರೆ ನಮ್ಮದು ಲವ್ ಮ್ಯಾರೇಜು ಅಂತ, ಆದರೆ ನಮ್ದು ಲವ್ ಮ್ಯಾರೇಜ್ ಆಗಿಲ್ಲ, ಅರೇಂಜ್ ಮ್ಯಾರೇಜೇ. ಇವ್ರು ಮಾಡಿರೋದೇ, ಅಕ್ಕ ಮತ್ತು ಭಾವ ಇಬ್ಬರು ಸೇರಿ ಮಾಡಿರೋದೇ ಇದನ್ನು.
ಇಬ್ಬರು ಒಟ್ಟಿಗೆ ಇದ್ದೀವಿ ಒಂದೇ ಮನೇಲಿ. ಇವಾಗ ನನಗೆ ಪಾಪು ಆಯ್ತಲ್ಲ, ಹಂಗಾಗಿ ಅಮ್ಮನ ಮನೆಗೆ ಬಂದಿದ್ದೀನಿ. ಜಶ್ವಿತ್ನು ಕೂಡ ಇಲ್ಲಿಂದನೇ ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ ನಾನು. ಹಾಗೆ ಅಲ್ಲಿ ಅವಳು ಲಡ್ಡು ಎಲ್ಲ ನೋಡ್ಕೋಬೇಕಲ್ಲ, ಹಂಗಾಗಿ ಬೇಡ ಅಂದ್ಬಿಟ್ಟು ನಾನು ಇಲ್ಲೇ ಕರ್ಕೊಬಂದೆ, ಅವಳಿಗೂ ಕಷ್ಟ ಆಗುತ್ತೆ ಅಂತ.
ಇದಾಗಿತ್ತು ನಮ್ಮ Introduction video. ಇನ್ನೂ ತುಂಬ ಕತೆಗಳಿದೆ ಹೇಳೋಕ್ಕೆ, ವ್ಲಾಗ್ ಸಾಕಾಗಲ್ಲ. ಸೊ ಅದಕ್ಕೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ಹೇಳಿದ್ದೀವಿ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ.
ಇನ್ನೂ ಆದಷ್ಟು ವೀಡಿಯೋಸ್ಗಳು ಬರ್ತಾ ಇರುತ್ತೆ ಅಬೌಟ್ ಬೇಬಿ, ಹಾಗೆ ನನ್ನ ಒಂದು ಡೆಲಿವರಿ ಸ್ಟೋರಿನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
Thank you for watching.